ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಗಾಯಕಿ ಐಶ್ವರ್ಯ ಜೋಗಿ. ನನ್ನ ಸಿಂಗಿಂಗ್ ಜರ್ನಿ ಬಗ್ಗೆ ಹೇಳೋದಾದ್ರೆ, ನಾನು 3 ವರ್ಷ ಮಗು ಇರುವಾಗನೇ ನನ್ನ ಅಮ್ಮ ನನ್ನ ಸಿಂಗಿಂಗ್, ಇವಳು ಏನೋ ಹಾಡ್ತಾಳೆ ಅಂತ ಅನ್ಕೊಂಡು ಸಿಂಗಿಂಗ್ ಕ್ಲಾಸಿಗೆ ಮತ್ತೆ ಭರತನಾಟ್ಯಂ ಕ್ಲಾಸಿಗೆ ಸೇರ್ಸಿದ್ರು. ಸೊ ಹೋಗ್ತಾ ಹೋಗ್ತಾ ನಂಗೆ ಸಿಂಗಿಂಗ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಬಂತು. ಅದಾದ್ರ ಮೇಲೆ ಸಿಂಗಿಂಗ್ ಅನ್ನೇ ಕಂಟಿನ್ಯೂ ಮಾಡ್ತಾ ಬಂದೆ. ಇಲ್ಲಿ ತನಕ ಬಂದಿದ್ದೀನಿ ಅಂದ್ರೆ ಅದಕ್ಕೆ ನನ್ನ ಅಮ್ಮನೇ ರೀಸನ್. ಈ ಶೋ ನಡಿಬೇಕಾದ್ರೆ ನನ್ನ ಲೈಫಲ್ಲಿ ಒಂದು ಲೈಫ್ ಚೇಂಜಿಂಗ್ ಇನ್ಸಿಡೆಂಟ್ ಆಗುತ್ತೆ. ಸೊ ನಾ ಅದರಿಂದ ತುಂಬಾ, ಅಂದ್ರೆ ನಂಗಿನ್ ಹಾಡುದೇ ಬೇಡ, ಇಲ್ಲೇ ಸ್ಟಾಪ್ ಮಾಡ್ತೆ, ಸಿಂಗಿಂಗೇ ಬೇಡ ಅಂದ್ರೆ ಸಿಂಗಿಂಗ್ Program ಆಗ್ತಿರ್ಬೇಕಾದ್ರೆ ಈ ಇನ್ಸಿಡೆಂಟ್ ಆಗುತ್ತೆ. ಅದಾದ್ರ ಮೇಲೆ ನೆಕ್ಸ್ಟ್ ದಾಯ್ಜಿವಲ್ಡ್ ಸ್ವರಸಾಗರದ ರೌಂಡ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾನಂದ್ರೆ ಕ್ವಿಟ್ ಮಾಡೋಣ ಅಂತಾನೆ ಅನ್ಕೊಂಡಿದ್ದೆ. ಕ್ವಿಟ್ ಮಾಡಿದ್ರೆ ನಂದು ಸಿಂಗಿಂಗ್ ಜರ್ನಿ ಇಲ್ಲೇ ಸ್ಟಾಪ್ ಆಗುತ್ತಂತ ಒಂದೇ ರೀಸನಿಗೆ ನಾನು ಕಂಟಿನ್ಯೂ ಮಾಡಿದೆ. ಮತ್ತೆ ಇನ್ನೂ ಒಂದ್ ಸರ್ಜರಿ ಬಾಕಿ ಇತ್ತು, ಅದನ್ನ ನಾನು ಇನ್ನೂ ಮಾಡಿಸ್ಕೊಂಡಿಲ್ಲ. ಮಾಡಿಸ್ಕೊಂಡಿದ್ರೆ ಈ ಜರ್ನಿ ಅಂದ್ರೆ ದೈಜಿವರ್ಲ್ಡ್ ರೌಂಡ್ಸ್ ಏನಿದೆ ಅದೆಲ್ಲ ನಂಗೆ ಪಾಸ್ ಮಾಡ್ಕೊಳ್ಲಿಕ್ಕೆ ಆಗ್ತಿರ್ಲಿಲ್ಲ. ದೈಜಿವರ್ಲ್ಡ್ ಸ್ವರಸಾಗರಕ್ಕೆ ಬರ್ಬೇಕಾದ್ರೆ ರೀಸನ್ ನಮ್ಮ ಪಪ್ಪ, ಅಂದ್ರೆ ವಾಟ್ಸಪ್ ಥ್ರೂ ನಂಗೆ ಮೆಸೇಜ್ ಸೆಂಡ್ ಮಾಡಿದ್ರು, ನೀನು ಪಾರ್ಟಿಸಿಪೇಟ್ ಮಾಡಂತ. ಸೊ ಅಲ್ಲಿಂದ ಇಲ್ಲಿಗೆ ಜರ್ನಿ ತುಂಬಾ ಚೆನ್ನಾಗಿತ್ತು. ಆಡಿಷನ್ಗೆ ಬರ್ಬೇಕಾದ್ರೆ ತುಂಬಾ ಭಯ ಇತ್ತು, ಸೆಲೆಕ್ಟ್ ಆಗ್ತೀನೋ ಇಲ್ಲ ಔಟ್ ಆಗ್ತೀನೋ ಅಂತ. ಸೊ ಆಡಿಷನ್ ತುಂಬಾ ಚೆನ್ನಾಗಿತ್ತು, ಸೊ ನಾನು ಸೆಲೆಕ್ಟ್ ಆದೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಒಂದೊಂದು ರೌಂಡು ತುಂಬಾ ಚಾಲೆಂಜಿಂಗ್ ಆಗಿತ್ತು, ನಾನು ಚಾಲೆಂಜಿಂಗ್ ಆಗಿ ತಕೊಂಡೆ. ಸ್ವರಸಾಗರ ಜರ್ನಿ ಸ್ಟಾರ್ಟ್ ಮಾಡುವಾಗ ನನ್ನಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರ್ಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಒಂದೊಂದು ರೌಂಡ್ ಸಹ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಸೊ ನಾನು ಒಂದೊಂದು ರೌಂಡ್ ಅಲ್ಲಿ ತುಂಬಾ ಕಲ್ತೆ ಅಂಡ್ ಕ್ಯಾಮರಾ ಫೇಸ್ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಅಂದ್ರೆ ಈಗ ನಾವು ಪ್ರೋಗ್ರಾಮ್ಸ್ ತುಂಬಾ ಔಟ್ಸೈಡ್ ಪಬ್ಲಿಕ್ ಶೋಸ್ ಎಲ್ಲ ಕೊಡುವಾಗ ತುಂಬಾ ಕ್ರೌಡ್ ಎಲ್ಲ ಇರ್ತಿತ್ತು, ಅದನ್ನ ನಾವು ಹೇಗಾದ್ರೂ ಮ್ಯಾನೇಜ್ ಮಾಡ್ತಿತ್ತು. ಬಟ್ ಕ್ಯಾಮರಾ ಅಂತ ಬಂದಾಗ ತುಂಬಾ ಭಯ ಆಗ್ತಿತ್ತು, ಹೇಗ್ ಕ್ಯಾಮರಾ ಫೇಸ್ ಮಾಡೋದಂತ. ಸೊ ಅದೊಂದು ಚೆನ್ನಾಗ್ ಕಲ್ತೆ, ಹೇಗೆ ಫೇಸ್ ಮಾಡ್ಬೋದು. ಈ ಕಾಂಪಿಟಿಷನ್ ಬಗ್ಗೆ ಹೇಳೋದಾದ್ರೆ ನಂಗೆ ಒಂದೊಂದ್ ರೌಂಡ್ ಸಹ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಅಂದ್ರೆ ಒಂದೊಂದ್ ರೌಂಡು ಪಾಸ್ಟ್ ರೌಂಡ್ ಕಿಂತ ತುಂಬಾ ಡಿಫ್ರೆಂಟ್ ಆಗಿತ್ತು. ಅಂದ್ರೆ ಡುಯೆಟ್ ರೌಂಡ್, ಫೋಕ್ ರೌಂಡ್, ಆ ತರ ತುಂಬಾ ರೌಂಡ್ಸ್ ಇತ್ತು. ಸೊ ನಂಗೆ ಇಷ್ಟ ಆಗಿದ್ದು ಇದು ಮನೋಧರ್ಮ ರೌಂಡ್. ಅದ್ರಲ್ಲಿ ಏನಂದ್ರೆ ನಮ್ ಕ್ರಿಯೇಟಿವಿಟಿ ಏನಿದೆ ಅದನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ಒಂದು ತುಂಬಾ ಒಳ್ಳೆ ಚಾನ್ಸ್ ಕೊಟ್ರು. ಸೊ ಅದ್ರಲ್ಲಿ ನಾವು ಲೈವ್ ಮ್ಯೂಸಿಕ್ ಅನ್ನು ಯೂಸ್ ಮಾಡ್ಬೋದಿತ್ತು, ಅದೊಂದು ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬೇರೆ ಸ್ಪರ್ಧಿಗಳ ಬಗ್ಗೆ ಹೇಳೋದಾದ್ರೆ ಒಂದೊಂದ್ ರೌಂಡ್ ಆದ್ಮೇಲೂ ನಮ್ದು ಬಾಂಡ್ ತುಂಬಾ ಸ್ಟ್ರಾಂಗ್ ಆಗಿತ್ತು, ಒಂದ್ ಫ್ಯಾಮಿಲಿ ತರ ಇದ್ವಿ. ಈಗ ಅಪೋನೆಂಟ್ ಅಂದ್ರೆ ಅಪೋನೆಂಟ್ ಪಾರ್ಟಿಸಿಪೆಂಟ್ ಆಗಿ ನಾವು ನೋಡ್ತಿರ್ಲಿಲ್ಲ, ನಮ್ ಫ್ರೆಂಡೇ ಆ ಪಾರ್ಟಿಸಿಪೇಟ್ ಅಲ್ಲಿ ಇದ್ದಾರೆ, ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅನ್ನೋ ರೀತಿ. ಈಗ ಅವ್ರು ವೇಟಿಂಗ್ ಲಿಸ್ಟ್ ಅಲ್ಲಿ ಹೋದ್ರೆ ನಮಗೂ ಒಂದ್ ಭಯ, ಪಾಪ ಸೆಲೆಕ್ಟ್ ಆಗ್ಲಿ ಅಂದ್ರೆ ಕಾಂಪಿಟೇಟರ್ ಆಗಿ ನಾವು ನೋಡ್ತಿರ್ಲಿಲ್ಲ. ಈಗ ನಾನೇ ವೇಟಿಂಗ್ ಲಿಸ್ಟಿಗೆ ಹೋದ್ರು ನಂಗೆ ತುಂಬಾ ಬೂಸ್ಟ್ ಮಾಡ್ತಿದ್ರು, ಏನಾಗಲ್ಲ ನೀನ್ ಸೆಲೆಕ್ಟ್ ಆಗ್ತೀಯಾ ಅಂತ. ತುಂಬಾ ಸತಿ ನಾನಂದ್ರೆ ಡಿಮೋಟಿವೇಟ್ ಆಗ್ತಿದ್ದೆ, ಅಂದ್ರೆ ನಂಗೆ ಆಗಲ್ವೇನೋ, ನಾನ್ ಸೆಲೆಕ್ಟ್ ಆಗಲ್ವೇನೋ ಅಂತ. ಬಟ್ ಅವ್ರ ಮೋಟಿವೇಟ್ ಥ್ರೂ ನಂಗೆ ಇನ್ನೊಂದು ಕಾನ್ಫಿಡೆನ್ಸ್ ಬರ್ತಿತ್ತು. ಸ್ಟಾರ್ಟಿಂಗ್ ಅಲ್ಲಿ ಜಡ್ಜಸ್ ಕಮೆಂಟ್ಸ್ ಹೇಗ್ ಬರ್ಬೋದು ಅಂತ ಒಂದ್ ಭಯ ಇತ್ತು. ಹಾಗೆ ನಮ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಟಿವಿಯಲ್ಲಿ ವಾಚ್ ಮಾಡ್ತಿದ್ರು. ಅವ್ರ ಕಮೆಂಟ್ಸ್ ಏನಿರುತ್ತೆ ಅನ್ಕೊಂಡು ಅದೊಂದು ಭಯ ಇತ್ತು ತುಂಬಾ. ಬಟ್ ಹೋಗ್ತಾ ಹೋಗ್ತಾ ನಾರ್ಮಲ್ ಆಗಿ ಫೀಲ್ ಆಯ್ತು. ಫ್ಯೂಚರ್ ಅಲ್ಲಿ ಒಂದ್ ಚಾನ್ಸ್ ಸಿಕ್ಕಿದ್ರೆ ಶ್ರೇಯಾ ಘೋಷಾಲ್ ಜೊತೆ ಹಾಡ್ಬೇಕಂತ ತುಂಬಾ ಆಸೆ ಇದೆ. ಅಂದ್ರೆ ಅವ್ರು all time favourite singer, melody queen ಅಂತ. ಸೊ ಸಿಕ್ಕರೆ ಅವ್ರ ಜೊತೆ ಹಾಡ್ತೆ. ಜಡ್ಜಸ್ ಕಮೆಂಟ್ಸ್ ಬಗ್ಗೆ ಹೇಳೋದಾದ್ರೆ, ಹಾಡ್ಲಿಕ್ಕಿಂತ ಮುಂಚೆ ನಮ್ಗೊಂದ್ ಭಯ ಇತ್ತು, ಈ ಸಾಂಗ್ ನಮ್ಗೆ ಯಾವ ತರ ಜಡ್ಜ್ಮೆಂಟ್ ಕೊಡ್ತಾರೆ ಏನೋ ಅಂತ. ಬಟ್ ಇಲ್ಲಿಗೆ ಬರ್ಲಿಕ್ಕಿಂತ ಮುಂಚೆ ಮೆಂಟಲಿ ಪ್ರಿಪೇರ್ ಆಗಿ ಬರ್ತಿದ್ದೆ, ಏನೇ ಕಮೆಂಟ್ಸ್ ಬರ್ಲಿ ಅದನ್ನ ನಾನು ಪಾಸಿಟಿವ್ ಆಗಿ ತಕೊಳ್ತೆ ಅಂತ. ಸೊ ಜಡ್ಜಸ್ ಅಂದ್ರೆ ಸಾಂಗ್ ಇದ್ ಅರ್ಥ ಆಗಿರ್ಬೋದು, ಮತ್ತೆ ಮೀನಿಂಗ್, ಶ್ರುತಿ, ತಾಳ, ಅದ್ರದ್ ಬಗ್ಗೆ ಎಲ್ಲ ತುಂಬಾ ಡೀಟೇಲ್ ಆಗಿ ಹೋಗ್ತಿದ್ರು. ಸೊ ತುಂಬಾ ಮೋಟಿವೇಟ್ ಮಾಡಿದೆ ನಂಗೆ ಅವ್ರ ಜಡ್ಜ್ಮೆಂಟ್ ಇಂದ, ತುಂಬಾ ಮೋಟಿವೇಟ್ ಆಗಿದ್ದೇನೆ. ದಾಯ್ಜಿವಲ್ಡ್ ಸ್ವರ ಸಾಗರ ಸೀಸನ್ 2 ನ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಯಾಕಂದ್ರೆ ನಾನ್ ಈ ಶೋ ಅಲ್ಲಿ ಇದ್ದಿದ್ ನೋಡಿ ತುಂಬಾ ಜನ, ಅಂದ್ರೆ ಸಿಂಗರ್ಸ್ ಎಲ್ಲ ಕೇಳ್ತಿದ್ರು, ಅಂದ್ರೆ ದಾಯ್ಜಿವಲ್ಡ್ ಸ್ವರ ಸಾಗರ ಬಂದ್ರೆ ನಾವು ಪಾರ್ಟಿಸಿಪೇಟ್ ಮಾಡ್ಬೋದಂತ. ಸೊ ಇದರಿಂದ ಅವರಿಗೂ ಸ್ವಲ್ಪ ಒಳ್ಳೆ ಅಪರ್ಚುನಿಟಿ ಸಿಗ್ಬೋದಂತ ಒಂದು ಆಸೆ ಇದೆ ಅವ್ರನ್ನ ನೋಡ್ಲಿಕ್ಕೆ. ಸ್ಟಾಫ್ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಲವೇಬಲ್ ಮತ್ತೆ ಫ್ರೆಂಡ್ಲಿ ಆಗಿದ್ರು. ಚಾನೆಲ್ ಬಗ್ಗೆ ಹೇಳುದಾದ್ರೆ ನಮ್ಮಂತವ್ರಿಗೆ ಒಂದು ತುಂಬಾ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಹೋಸ್ಟ್ ಬಗ್ಗೆ ಹೇಳುದಾದ್ರೆ ಅವ್ರು ತುಂಬಾ ಎನ್ಕರೇಜಿಂಗ್ ಆಗಿದ್ರು. ಅಂಡ್ ಜಡ್ಜಸ್ ಬಗ್ಗೆ ಹೇಳುದಾದ್ರೆ ಅವ್ರ ಒಂದೊಂದು ಕಮೆಂಟ್ಸ್ ತುಂಬಾ ನಮ್ ಲೈಫಿಗೆ ತುಂಬಾ ಹೆಲ್ಪ್ ಆಗ್ತಿತ್ತು, ನಮ್ದು ಜರ್ನಿ ತುಂಬಾ ಹೆಲ್ಪ್ ಆಗ್ತಿತ್ತು. ದಾಯ್ಜಿವಲ್ಡ್ ಸ್ವರಸಾಗರ ಬಗ್ಗೆ ಹೇಳೋದಾದ್ರೆ ಇದೊಂದು ತುಂಬಾ ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. Because ತುಂಬಾ ಸ್ಟೇಜಸ್ ಎಲ್ಲ ಸಿಕ್ಕಿದೆ, ಬಟ್ ಇಂಥ ಒಂದು ಸ್ಟೇಜಸ್ ನಂಗೆ ಸಿಕ್ಕಿರ್ಲಿಲ್ಲ. ಮತ್ತೆ ಇಲ್ಲಿ ತನಕ ಬಂದಿದ್ದೇನೆ, ಸೆಮಿಫಿನಾಲೆ ತನಕ ಬಂದಿದ್ದೇನೆ. ನನ್ಗೂ ಸಪೋರ್ಟ್ ಮಾಡ್ತಾ ಇರಿ.